ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಭಿ ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೆ ಬಾಗಿಲಿಗೆ ಪೂಜೆ ಮಾಡಿಸಿ ಮಂತ್ರಿಸಿ ಯಾರಿಗೂ ಅಪಾಯ ಆಗಬಾರದು ಅನ್ನುವ ದೃಷ್ಟಿಯಿಂದ ಕಟ್ಟಿದ ತೆಂಗಿನಕಾಯಿ ರಾಮಾಚಾರಿ ಮುಖ್ಯವಾದ ಕೆಲಸಕ್ಕೆ ಹೋದ ಕೂಡಲೇ ಕೆಳಗೆ ಬಿದ್ದಿದ್ದರಿಂದ ಚಾರು, ಅಜ್ಜಿ, ಜಾನಕಿ ಎಲ್ಲರೂ ಯಾರಿಗೆ ಏನು ಅಪಾಯ ಕಾದಿದೆಯೋ ಅಂತ ಆತಂಕಕ್ಕೆ ಒಳಗಾಗುತ್ತಾರೆ. ಆಗ ಚಾರು ರಾಮಾಚಾರಿಗೆ ಹುಷಾರಾಗಿರು ಅಂತ ಹೇಳೋಕೆ ಫೋನ್ ಮಾಡ್ತಾಳೆ. ರಾಮಾಚಾರಿ ಫೋನನ್ನು ಮನೆಯಲ್ಲೇ ಬಿಟ್ಟು ಹೋಗಿರುತ್ತಾನೆ. ಆಗ ಚಾರು ರಾಮಾಚಾರಿಯ ಫೋನಿನಿಂದ ರಾಜಿಯ ನಂಬರ್ ತೆಗೆದುಕೊಂಡು ರಾಜಿಗೆ ಫೋನ್ ಮಾಡಿ ರಾಮಾಚಾರಿಗೆ ಫೋನ್ ಕೊಡುವಂತೆ ಹೇಳುತ್ತಾಳೆ. ಆಗ ರಾಜಿಯು ರಾಮಾಚಾರಿಗೆ ಫೋನ್ ಕೊಟ್ಟಾಗ ರಾಮಾಚಾರಿಯು ನನ್ನ ನಂಬರ್ಗೆ ಕಾಲ್ ಮಾಡಬೇಕಾಗಿತ್ತು ಅಂತ ಹೇಳಿದಾಗ ಅದಕ್ಕೆ ಚಾರು, ನೀನು ಮನೆಯಲ್ಲಿಯೇ ಫೋನ್ ಬಿಟ್ಟು ಹೋಗಿದ್ದೆ, ಅದಕ್ಕೆ ರಾಜಿ ನಂಬರ್ಗೆ ಕಾಲ್ ಮಾಡಿದ್ದೆ ಅಂತ ಹೇಳುತ್ತಾಳೆ. ಆಗ ರಾಮಾಚಾರಿ, ಹೌದಾ, ಅವಸರದಲ್ಲಿ ಬಿಟ್ಟು ಬಂದಿದ್ದೀನಿ, ಯಾಕೆ ಕಾಲ್ ಮಾಡಿದ್ದೀರಿ ಅಂತ ಕೇಳಿದಾಗ ಚಾರು, ಮನೆಯ ಬಾಗಿಲಿಗೆ ಯಾರಿಗೂ ಅಪಾಯ ಆಗಬಾರ್ದು ಅಂತ ಮಾವನವರು ಹಾಕಿದ ತೆಂಗಿನಕಾಯಿ ನೀನು ಹೊರಗೆ ಹೋದ ಕೂಡಲೇ ಕೆಳಗೆ ಬಿದ್ದಿದೆ, ಅದಕ್ಕೆ ನನಗೆ ಆತಂಕವಾಗಿದೆ, ನೀನು ಹುಷಾರಾಗಿ ಇರು ಅಂತ ಹೇಳಿದಾಗ ರಾಮಾಚಾರಿ, ಅದಕ್ಕೇನು ಮೇಡಮ್, ಏನೋ ತಗೊಳ್ಳಿ, ಏನು ತಗೊಳ್ಳಿ, ಕೆಳಗೆ ಬಿದ್ದಿರಬೇಕು, ಅಪ್ಪ ಬಂದ ಮೇಲೆ ಮತ್ತೊಂದು ತೆಂಗಿನಕಾಯಿ ಕಟ್ಟಿದ್ರಾಯ್ತು, ನೀವೇನು ಯೋಚನೆ ಮಾಡಬೇಡಿರಿ ಅಂತ ಹೇಳುತ್ತಾನೆ. ಇತ್ತ ಸಕ್ಸೇನಾ ಮತ್ತು ಅರುಣ್ ರಾಮಾಚಾರಿ ಸಾಯಿಸುವ ಜಾಗಕ್ಕೆ ಬಂದು ಅಲ್ಲಿದ್ದ ಗುಂಡಾ ಜನರಿಗೆ ಎಲ್ಲ ವ್ಯವಸ್ಥೆ ಮಾಡಿದ್ದೀರಾ, ಆ ರಾಮಾಚಾರಿ ಯಮಲೋಕಕ್ಕೆ ಬಂದಿದ್ದಾನಾ ಅಥವಾ ಸಕ್ಸೇನಾ ಕೋಟೆಗೆ ಬಂದಿದ್ದಾನಾ ಅಂತ ಅವನಿಗೆ ಕನ್ಫ್ಯೂಸ್ ಆಗಬೇಕು ಅಂತ ಹೇಳಿದಾಗ ಅರುಣ್, ರಾಮಾಚಾರಿ ಯಾವಾಗ ಬರ್ತಾನೆ ಸರ್ ಅಂತ ಕೇಳುತ್ತಾನೆ. ಅದಕ್ಕೆ ಸಕ್ಸೇನಾ, ಮೊದಲು ಮಾನ್ಯತಾ ಗ್ಯಾಂಗ್ ಬರುತ್ತೆ, ಆಮೇಲೆ ರಾಮಾಚಾರಿ ಬರ್ತಾನೆ, ನೀವು ರಾಮಾಚಾರಿನ ಎಲ್ಲ ಕಡೆಯಿಂದಲೂ ಲಾಕ್ ಮಾಡಿರಿ, ಮಾನ್ಯತಾ ರಾಮಾಚಾರಿಯನ್ನು ಸಾಯಿಸುತ್ತಾಳೆ, ನಾವು ಅದಕ್ಕೆ ಸಾಕ್ಷಿಯಾಗ್ತೀವಿ ಅಂತ ಹೇಳುತ್ತಾನೆ. ಇತ್ತ ರಾಮಾಚಾರಿ ಮತ್ತು ರಾಜಿ ಸ್ಕೂಟರ್ನಲ್ಲಿ ಹೊರಟಾಗ ರಾಜಿಯ ಸೀರೆಯ ಮೇಲೆ ಗಿಡದಿಂದ ಕಾಗೆ ಹೊಲಸು ಬೀಳುತ್ತದೆ. ಆಗ ರಾಮಾಚಾರಿಯು ಗಾಡಿಯಿಂದ ಇಳಿದು ನೀರಿನ ಬಾಟ್ಲಿಯನ್ನು ಅವಳಿಗೆ ಕೊಟ್ಟು ಸೀರೆಯನ್ನು ಸ್ವಚ್ಛಗೊಳಿಸಲು ಹೇಳುತ್ತಾನೆ. ಆಗ ರಾಜಿಯು ಸೀರೆ ಸ್ವಚ್ಛಗೊಳಿಸುತ್ತಿದ್ದಾಗ ಅಲ್ಲಿಗೆ ಒಂದು ವಾಹನ ಬಂದು ರೋಡಿನಲ್ಲಿ ನಿಂತ ಅವಳ ಮೇಲೆ ಹಾಯ್ದು ಹೋಗುತ್ತಿತ್ತು. ಆಗ ರಾಮಾಚಾರಿ ಅದನ್ನು ನೋಡಿ ಅವಳನ್ನು ಪಕ್ಕಕ್ಕೆ ಎಳೆದುಕೊಳ್ಳುತ್ತಾನೆ. ಆಗ ರಾಜಿಯು, ನೀವು ನನ್ನ ಪ್ರಾಣ ಉಳಿಸಿದ್ದೀರಿ ಅಂತ ಹೇಳುತ್ತಾಳೆ. ಆಗ ರಾಮಾಚಾರಿ ಮತ್ತು ರಾಜಿ ಇಬ್ಬರು ಸ್ಕೂಟರ್ ಮೇಲೆ ಹೊರಡುತ್ತಾರೆ. ಇತ್ತ ಮಾನ್ಯತಾ ಮತ್ತು ರುಕ್ಕು ಇಬ್ಬರು ಫ್ಯಾಕ್ಟರಿ ಮುಂದೆ ಕಾರು ನಿಲ್ಲಿಸಿದರೆ ರಾಮಾಚಾರಿ ನೋಡುತ್ತಾನೆ ಅಂತ ದೂರದಲ್ಲಿ ಕಾರು ನಿಲ್ಲಿಸಿ ಸಕ್ಸೇನಾ ಹೇಳಿದ ಜಾಗಕ್ಕೆ ನಡೆದುಕೊಂಡು ಬಂದು ಸಕ್ಸೇನಾಗೆ, ರಾಮಾಚಾರಿ ಇನ್ನೂ ಬಂದಿಲ್ವಾ, ಅವನು ಒದ್ದಾಡಿಕೊಂಡು ಸಾಯೋದು ನಾನು ನೋಡಬೇಕು, ನನ್ನ ಚಾರು ಬೇಬಿ ನನ್ನ ಹತ್ತಿರ ಬರಬೇಕು ಅಂತ ಹೇಳಿದಾಗ ಅದಕ್ಕೆ ಸಕ್ಸೇನಾ ಈಗ ಅವನು ಬರ್ತಾನೆ ಅಂತ ಹೇಳ್ತಾನೆ. ಆಗ ರುಕ್ಕು, ಇನ್ನೂ ಸ್ವಲ್ಪ ಹೊತ್ತಲ್ಲಿ ರಾಮಾಚಾರಿ ಸಾಯ್ತಾನೆ, ಅದನ್ನು ನೋಡೋದು ನಮ್ಮ ಕಣ್ಣಿಗೆ ಹಬ್ಬ ಇದ್ದಂಗೆ ಅಂತ ಹೇಳುತ್ತಾಳೆ. ಇತ್ತ ಮನೆಯಲ್ಲಿ ಚಾರು ರಾಮಾಚಾರಿಗೆ ಏನು ಅಪಾಯ ಆಗುತ್ತದೆಯೋ ಅಂತ ಮಂಕಾಗಿ ಕುಳಿತಿದ್ದನ್ನು ನೋಡಿ ಜಾನಕಿ, ಯಾಕೆ ಚಾರು ಹೀಗೆ ಕುಳಿತಿದ್ದೀ ಅಂತ ಕೇಳುತ್ತಾಳೆ. ಆಗ ಚಾರು, ಇಲ್ಲ ಅತ್ತೆ, ಇವತ್ತು ರಾಮಾಚಾರಿ ಹುಟ್ಟಿದಬ್ಬ, ಅವನು ಇವತ್ತು ಎಲ್ಲಿಗೂ ಹೋಗಬಾರ್ದಿತ್ತು, ಯಾಕೋ ನನಗೆ ಮನಸ್ಸಿಗೆ ಸಮಾಧಾನ ಇಲ್ಲ, ಹೋಗುವಾಗ ರಾಮಾಚಾರಿ ಮತ್ತು ಕೃಷ್ಣ ಹೋಗ್ತೀನಿ ಅಂತ ಹೇಳಿದರು ಮತ್ತು ಬಾಗಿಲಿಗಿದ್ದ ಕಟ್ಟಿದ ತೆಂಗಿನಕಾಯಿ ಕೂಡ ಕೆಳಗೆ ಬಿತ್ತು, ನನಗೆ ಬಹಳ ತೂಕಡಿಕೆ ಬರ್ತಿದೆ, ಇದನ್ನೆಲ್ಲ ನೋಡಿದರೆ ನನಗೆ ಏನೋ ಭಯ ಆಗ್ತಿದೆ.
ಅಂತ ಹೇಳಿದಾಗ ಅಜ್ಜಿ, ಇದೆಲ್ಲ ಆಗೋದು ಬಸುರಿ ಹೆಣ್ಮಕ್ಳಿಗೆ ಸಹಜ, ಕೂತಲ್ಲೆಲ್ಲ ನಿದ್ದೆ ಬರುತ್ತದೆ, ರಾಮಾಚಾರಿಗೆ ಏನೂ ಆಗಲ್ಲ, ನೀನು ಯೋಚನೆ ಮಾಡಬೇಡ ಅಂತ ಜಾನಕಿ ಮತ್ತು ಅಜ್ಜಿ ಚಾರುಗೆ ಸಮಾಧಾನ ಹೇಳುತ್ತಾರೆ. ಆಗ ಮುರಾರಿ ರಾತ್ರಿ ರಾಮಾಚಾರಿ ಹುಟ್ಟಿದ ಹಬ್ಬ ಅಂತ ರಾತ್ರಿ ಪೂರ್ತಿ ನಿದ್ದೆನೇ ಮಾಡಿಲ್ಲ ನೀವು, ಅದಕ್ಕೆ ನಿದ್ದೆ ಬರ್ತಿದೆ ಅಂತ ಹೇಳ್ತಾನೆ. ಇತ್ತ ರಾಜಿಗೆ ಸಕ್ಸೇನಾ ಫೋನ್ ಮಾಡಿದಾಗ ಪಕ್ಕದಲ್ಲಿ ರಾಮಾಚಾರಿ ಇದ್ದುದರಿಂದ ರಾಜಿ ಕಾಲ್ ಕಟ್ ಮಾಡ್ತಾಳೆ. ನಂತರ ರಾಮಾಚಾರಿಗೆ ಸ್ವಲ್ಪ ಗಾಡಿ ನಿಲ್ಲಿಸಿ ನಾನು ವಾಶ್ರೂಮ್ಗೆ ಹೋಗಬೇಕು ಅಂತ ರಾಮಾಚಾರಿಗೆ ಸುಳ್ಳು ಹೇಳಿ ಬೇರೆ ಕಡೆ ಹೋಗಿ ಸಕ್ಸೇನಾಗೆ ಫೋನ್ ಮಾಡಿದಾಗ ಸಕ್ಸೇನಾ ಈತನು ರಾಜಿ ಎಲ್ಲಿದ್ದೀರಿ ನೀವು ಅಂತ ಕೇಳ್ತಾನೆ. ಆಗ ರಾಜಿ ಆದಷ್ಟು ಬೇಗ ಬರ್ತೇವೆ, ರಾಮಾಚಾರಿ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಜೊತೆ ಬರುತ್ತಿದ್ದಾನೆ, ನಾನು ಅವನನ್ನು ಸಾಯಿಸಲು ಕರ್ಕೊಂಡು ಬಂದಿದ್ದೀನಿ ಅಂತ ಗೊತ್ತಾಗುವ ಮೊದಲೇ ನೀವು ಅವನನ್ನು ಸಾಯಿಸಬೇಕು ಅಂತ ಹೇಳಿ ಫೋನ್ ಕಟ್ ಮಾಡಿ ರಾಮಾಚಾರಿ ಮತ್ತು ರಾಜಿ ಮತ್ತೆ ಸ್ಕೂಟರ್ ಹತ್ತಿ ಹೊರಡುತ್ತಾರೆ. ಇತ್ತ ಚಾರು ಮನೆಯಲ್ಲಿ ಯಾಕೋ ನನಗೆ ಇಷ್ಟು ಕೆಟ್ಟ ಯೋಚನೆ ಬರ್ತಿದೆ, ಯಾರಿಗಾದರೂ ಅಪಾಯ ಆಗುತ್ತಾ ಅಂತ ಯೋಚನೆ ಮಾಡುತ್ತಿದ್ದಾಗ ಅಲ್ಲಿಗೆ ಜಾನಕಿ ಬಂದು ಚಾರುಗೆ ನಿಂಬೆಹಣ್ಣಿನ ಪಾನಕ ಕುಡಿಯಲು ಕೊಡುತ್ತಾ ಚಾರು ರಾಮಾಚಾರಿ ಮತ್ತು ಕೃಷ್ಣ ಮನೆಯಿಂದ ಹೊರಗೆ ಹೋದ ಕೂಡಲೇ ಯಾಕೋ ಈ ಮನೆಗೆ ಬಿಕೋ ಅನಿಸ್ತಿದೆ, ಮನಸ್ಸಿನಲ್ಲಿ ಯಾಕೋ ತಳಮಳ ಮತ್ತು ಹೊಟ್ಟೆಯಲ್ಲಿ ಏನೋ ಸಂಕಟ ಆಗ್ತಿದೆ, ಈ ಶರ್ಬತ್ ಕುಡಿದರೂ ಕೂಡ ಸಂಕಟ ಕಡಿಮೆ ಆಗ್ತಿಲ್ಲ ಅಂತ ಹೇಳಿ ಜಾನಕಿ ಮತ್ತು ಚಾರು ಇಬ್ಬರು ಆತಂಕಕ್ಕೆ ಒಳಗಾಗುತ್ತಾರೆ. ಆಗ ರಾಜಿ ನಿಮ್ಮ ಗಾಡಿಯನ್ನು ಅಲ್ಲಿವರೆಗೂ ಒಯ್ದರೆ ಸಕ್ಸೇನನಿಂದ ನಿಮಗೆ ತೊಂದರೆಯಾಗಬಹುದು, ಆದ್ದರಿಂದ ನಿಮ್ಮ ಗಾಡಿಯನ್ನು ದೂರದಲ್ಲಿಯೇ ನಿಲ್ಲಿಸಿ, ನಾವು ನಡೆದುಕೊಂಡು ಮುಂದೆ ಹೋಗೋಣ ಅಂತ ರಾಮಾಚಾರಿ ಹೇಳುತ್ತಾಳೆ. ಆಗ ರಾಮಾಚಾರಿ ಹೌದು ನೀನು ಹೇಳುವುದು ಸರಿ ಅಂತ ಹೇಳಿ ನಡೆದುಕೊಂಡು ಹೋಗಿ ಅಲ್ಲಿ ಅಷ್ಟು ದೊಡ್ಡ ಫ್ಯಾಕ್ಟರಿ ಇರುವುದನ್ನು ನೋಡಿ ಆ ಫ್ಯಾಕ್ಟರಿಯಲ್ಲಿ ಯಾರು ಕೆಲಸಗಾರರು ಇಲ್ವಾ ಅಂತ ರಾಜೀವ್ ಕೇಳ್ತಾನೆ. ಆಗ ರಾಜೀವ್ ಇಲ್ಲ ಸರ್, ಆ ಫ್ಯಾಕ್ಟರಿಯಲ್ಲಿ ಯಾವ ಕೆಲಸನೂ ನಡೀತಿಲ್ಲ, ಆದ್ದರಿಂದ ನನ್ನ ಗಂಡ ಆ ಫ್ಯಾಕ್ಟರಿಯಲ್ಲಿಯೇ ಡಾಕ್ಯುಮೆಂಟ್ಸ್ಗಳನ್ನು ಮುಚ್ಚಿಟ್ಟು ಹೋಗುವಾಗ ನನಗೆ ಫೋನ್ ಮಾಡಿ ಇದರ ವಿಳಾಸ ಹೇಳಿದ್ದು, ನಂತರ ನನ್ನ ಗಂಡನನ್ನು ಆ ಸಕ್ಸೇನ ಕಡೆಯವರು ಸಾಯಿಸಿದ್ದು ಅಂತ ಸುಳ್ಳು ಹೇಳಿ ಅಳುವ ನಾಟಕ ಮಾಡುತ್ತಾಳೆ. ಆಗ ರಾಮಾಚಾರಿ ಅವಳಿಗೆ ಸಮಾಧಾನ ಮಾಡಿ ಇಬ್ಬರು ಆ ಫ್ಯಾಕ್ಟರಿ ಒಳಗೆ ಬರುತ್ತಾರೆ. ಆಗ ರಾಜೀವ್ ಸರ್, ನನ್ನ ಗಂಡ ಇಲ್ಲೇ ಡಾಕ್ಯುಮೆಂಟ್ಗಳನ್ನು ಬಚ್ಚಿಟ್ಟಿದ್ದಾನೆ, ಆದರೆ ಎಲ್ಲಿ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ರಾಮಾಚಾರಿ ತಲೆ ಕೆಡಿಸಿಕೊಳ್ಳಬೇಡಿ, ಹುಡುಕೋಣ ಸಿಗುತ್ತೆ ಅಂತ ಹೇಳಿ ಹುಡುಕಲು ಪ್ರಯತ್ನಿಸುತ್ತಾನೆ. ಆಗ ಅಲ್ಲಿಗೆ ಮಾನ್ಯತಾ ಮತ್ತು ಸಕ್ಸೇನಾ ಎಲ್ಲರೂ ಬರುತ್ತಾರೆ. ಅದನ್ನು ನೋಡಿ ರಾಮಾಚಾರಿ ನೀವೇಕೆ ಇಲ್ಲಿ ಬಂದಿದ್ದೀರಿ ಅಂತ ಕೇಳುತ್ತಾನೆ. ಆಗ ಸಕ್ಸೇನಾ ಇದು ನನ್ನ ಫ್ಯಾಕ್ಟರಿ, ನನ್ನ ಫ್ಯಾಕ್ಟರಿ ನೀನೇ ಬಂದು ನನ್ನನ್ನು ಯಾಕೆ ಬಂದಿರಿ ಅಂತ ಕೇಳ್ತಿದ್ಯಾ ಅಂತ ಕೇಳ್ತಾನೆ. ಆಗ ರಾಮಾಚಾರಿಯು ರಾಜಿಯವರೇ ನೀವು ತಪ್ಪಿಸಿಕೊಳ್ಳಿ, ಇವರು ನಿಮ್ಮನ್ನು ಸಾಯಿಸ್ತಾರೆ ಅಂತ ಹೇಳುತ್ತಾಳೆ. ಆಗ ರಾಜೀವ್ ರಾಮಾಚಾರಿ ಹಿಂದೆ ಬಂದು ರಾಮಾಚಾರಿಯ ಬೆನ್ನಿಗೆ ಚಾಕು ಹಾಕುತ್ತಾಳೆ. ಅದನ್ನು ನೋಡಿ ರಾಮಾಚಾರಿ ರಾಜಿಯವರೇ ನೀವಾ ಅಂತ ಹೇಳುತ್ತಾನೆ. ಆಗ ರಾಜೀವ್ ರಾಮಾಚಾರಿಯನ್ನು ಸಕ್ಸೇನ ಕಡೆ ತಳ್ಳುತ್ತಾಳೆ. ಆಗ ಸಕ್ಸೇನ ರಾಜಿ ನಮ್ಮ ಕಡೆಯವಳು, ಅವಳಿಗೆ ಹಣ ಕೊಟ್ಟು ನಿನ್ನನ್ನು ಕರೆದುಕೊಂಡು ಬರಲು ನಾನೇ ಕಳಿಸಿದ್ದು ಅಂತ ಹೇಳಿ ಮತ್ತೆ ಮತ್ತೆ ರಾಮಾಚಾರಿ ಹೊಟ್ಟೆಗೆ ಚಾಕು ಹಾಕುತ್ತಾನೆ. ಮಾನ್ಯತೆ ಕೂಡ ರಾಮಾಚಾರಿಗೆ ಚಾಕುವಿನಿಂದ ಚುಚ್ಚಿ ಕಾಲಿನಿಂದ ಒದೆಯುತ್ತಾಳೆ. ಆಗ ರಾಮಾಚಾರಿ ಪ್ರಜ್ಞೆ ತಪ್ಪಿ ಕೆಳಗೆ ಬೀಳುತ್ತಾನೆ. ಇಲ್ಲಿಗೆ ಎಪಿಸೋಡ್ ಮುಗಿತೆ. ಧನ್ಯವಾದಗಳು.